Hello friends, welcome back to Jana Samaya YouTube channel. Ration card related ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳಬಹುದು. ಸರ್ಕಾರದಿಂದ ಹೊಸ ration card ಮಾಡಿಸೋದಕ್ಕೆ ಆನ್ಲೈನ್ ಅರ್ಜಿನ ಬಿಡುಗಡೆ ಮಾಡಿದ್ದಾರೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ. ಇವತ್ತು ಅಂದರೆ ಜೂನ್ 20ನೇ ತಾರೀಕು ration card ಮತ್ತು ಹೊಸದು ರೇಷನ್ ಕಾರ್ಡು ಮತ್ತು ತಿದ್ದುಪಡಿ ಹಾಕಿದ್ದವ್ರಿಗೆ ಅಪ್ರೂವ್ ಮಾಡಿಸೋದಕ್ಕೆ ಲಿಂಕ್ನ ಬಿಟ್ಟಿದ್ರು. ಬಟ್ ಈಗ ಹೊಸ ration card ಅಪ್ಲಿಕೇಶನ್ ಹಾಕೋದಕ್ಕೂ ಕೂಡ ಲಿಂಕ್ನ ಬಿಟ್ಟಿದ್ದಾರೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಕ್ಲಿಕ್ ಮಾಡ್ಕೊಳ್ಳೋದ್ರ ಮುಖಾಂತರ ಸದ್ಯಕ್ಕೆ ಓಪನ್ ಇದೆಯೋ ಇಲ್ವೋ ಅಂತ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಲಾಗಿನ್ ಆದರೆ ಸಿಟಿಸನ್ ಲಾಗಿನಲ್ಲಿ ನಿಮಗೆ ಅದು ಗೊತ್ತಾಗುತ್ತೆ. ಇದು ration card ಅನ್ನೋದು ಈಗಂತೂ ತುಂಬಾ ಮುಖ್ಯ. ನೋಡಿ, ಕರ್ನಾಟಕ ಸರ್ಕಾರದಿಂದ ಗ್ಯಾರಂಟಿ ಸ್ಕೀಮಲ್ಲಿ ಬರುವಂತಹ ಗೃಹಲಕ್ಷ್ಮಿ ಪಡೆಯೋದಕ್ಕೂ ಕೂಡ ನಿಮಗೆ ration card ಇರಬೇಕು. ಅದ್ರ ಜೊತೆ akki bhagya ಅಮೌಂಟ್ ಬರೆಯೋದಕ್ಕೂ ಕೂಡ ನಿಮ್ಮ ಹತ್ರ ration card ಕಂಪಲ್ಸರಿ ಇರಲೇಬೇಕು. ಹಾಗಾಗಿ ಎಲೆಕ್ಷನ್ ಆದಮೇಲೆ ಸ್ವಲ್ಪ ದಿನ ಏಪ್ರಿಲ್ 1ನೇ ತಾರೀಕಿಂದ open ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ರು.
ಹಾಗೆ ಕೆಲವು ದಿನಗಳ ಕಾಲ ration card ಮಾಡಿಸೋದಕ್ಕೆ ಮತ್ತು ತಿದ್ದುಪಡಿ
ಮಾಡೋದಕ್ಕೆ ಲಿಂಕ್ನ ಬಿಟ್ಟಿದ್ರು. ಕೆಲವು ಗಂಟೆಗಳಿಗೆ ಮಾತ್ರ ಸಮಯಾವಕಾಶ ಇರ್ತಿತ್ತು. ಅದರಲ್ಲೂ ಕೂಡ ಡಿಸ್ಟಿಕ್ ವೈಸು ಓಪನ್ ಇರೋದು. ಈ ಟೈಮಲ್ಲಿ ಈ ಡಿಸ್ಟಿಕ್ ಅವ್ರು ಮಾತ್ರ ಅಪ್ಲಿಕೇಶನ್ ಹಾಕಬಹುದು ಮತ್ತು ತಿದ್ದುಪಡಿ ಮಾಡಿಸ್ಕೋಬಹುದು ಅಂತ ಪ್ರೆಸೆಂಟ್ ಎಲ್ಲ ಡಿಸ್ಟಿಕ್ ಅವರು ಹೊಸ ration card ಮಾಡಿಸೋದಕ್ಕೆ ಲಿಂಕ್ನ ಬಿಟ್ಟಿದ್ದಾರೆ. ration card ಎಷ್ಟು ಮುಖ್ಯ ಅಂದರೆ, ನಿಮ್ಗೆ ಏನಾದರೂ ಹುಷಾರಿಲ್ಲ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ತೋರಿಸ್ತೀವಿ ಅಂದರೆ ನಿಮಗೆ ಅಮೌಂಟ್ ಕಡಿಮೆ ಆಗಬೇಕು ಅಂದರೆ ration card ಅಂತೂ ಕಂಪಲ್ಸರಿ ಇರಲೇಬೇಕು. ration card ಮಾಡಿಸೋದಕ್ಕೆ ಏನೇನು ಬೇಕು? ಆಧಾರ್ ಕಾರ್ಡ್ ಬೇಕು, ಆದಾಯ ಪ್ರಮಾಣ ಪತ್ರ ಬೇಕು, ಜಾತಿ ಸರ್ಟಿಫಿಕೇಟ್ ಬೇಕು, ವಯಸ್ಸಿನ ಪ್ರಮಾಣ ಪತ್ರ ಬೇಕು, ಅಂದರೆ ಏಜ್ ಸರ್ಟಿಫಿಕೇಟ್. ಯಾರ್ಯಾರು ನಿಮ್ಮನ್ನ ಆ್ಯಡ್ ಮಾಡ್ತೀರೋ ಅವರೆಲ್ಲರದ್ದು ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು, ಮೊಬೈಲ್ ನಂಬರ್ ಇರಬೇಕಾಗತ್ತೆ, ಮತ್ತು ಎಲ್ಲರದ್ದು ಒಂದು ಫೋಟೋ ಬೇಕು. ಇವಾಗಂತೂ ಬಯೋಮೆಟ್ರಿಕ್ಕಿಂದ ತಗೊಳ್ಳೋದ್ರಿಂದ ಫೋಟೋ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ. ಆದರೂ ಈ ಎಲ್ಲ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗಿ ನ್ಯೂ ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಅದಾದಮೇಲೆ ನಿಮಗೆ ಅಪ್ರೂವಲ್ಗೂ ಕೂಡ ಚಾನ್ಸ್ ಕೊಡ್ತಾರೆ. ಪ್ರೆಸೆಂಟ್ ಇದನ್ನು ಹೇಗೆ ನೀವು ಚೆಕ್ ಮಾಡ್ಕೊಳ್ಳೋ ಅನ್ನೋದನ್ನ ನಾನು ವಿಡಿಯೋ ಈಗ ತೋರಿಸ್ತಾ ಇದ್ದೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ. ಸಿಟಿಸನ್ ಲಾಗಿನ್ ಆಗೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ಲಿಂಕ್ ಓಪನ್ ಮಾಡಿದ್ರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ "New online application for ration card" ಅಂತ ಇದೆ. ಅದರ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ನಿಮಗೆ ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಆಪ್ಷನ್ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಓಪನ್ ಆಗುತ್ತೆ. ನಂದು ಸ್ವಲ್ಪ ಸರ್ವರ್ ಇಶ್ಯೂ ಇದೆ, ಅಂದರೆ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಲೇಟ್ ತಗೊಳುತ್ತೆ. ಹೊಸ ಪಡಿತರ ಚೀಟಿಗಾಗಿ ಆನ್ಲೈನ್ ಅರ್ಜಿ ಅಂತ ಇದೆ. ಇದರಲ್ಲಿ ಹೊಸ ಪಡಿತರ ಚೀಟಿ ಅಥವಾ ನೀವು ಇದಕ್ಕಿಂತ ಮುಂಚೆ ಸೇವ್ ಮಾಡಿದರೆ, ಡ್ರಾಫ್ಟಲ್ಲಿದ್ದರೆ ಅದು, ಮತ್ತು ಅರ್ಜಿಯನ್ನು ಹಿಂಪಡೆಯುವುದು ಅಂತ ಮೂರು ಆಪ್ಷನ್ ಇದೆ. ಹೊಸ ಪಡಿತರ ಚೀಟಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ನೀವು ಇದನ್ನು ಮೊಬೈಲ್ನಲ್ಲಿ ಅಥವಾ ನಿಮ್ಮ ಸೈಬರ್ಗಳಲ್ಲಿ ಅಪ್ಲೈ ಮಾಡೋದಕ್ಕಾಗಲ್ಲ. ಕರ್ನಾಟಕ ಒನ್, ಗ್ರಾಮ ಒನ್, ಬ್ಯಾಂಗ್ಳೂರ್ ಒನ್ ಈ ಥರ ಸೆಂಟರ್ಗಳಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕಿಸ್ಕೋಬೇಕಾಗತ್ತೆ. ನಿಮಗೆ ನಿಯರ್ ಇರೋ ಕಡೆ ಬೇಗ ಹೋಗಿ ಅಪ್ಲಿಕೇಶನ್ ಹಾಕೊಳ್ಳಿ. ಜಾಸ್ತಿ ಟೈಮ್ ಓಪನ್ ಇರೋದಿಲ್ಲ. ಇದು ಎಷ್ಟು ಗಂಟೆಗೆ ಓಪನ್ ಆಯಿತು ಅನ್ನೋದನ್ನ ನಾನು ಅಬ್ಸರ್ವ್ ಮಾಡಿಲ್ಲ, ಸಾರಿ ಫಾರ್ that. But ಈಗ ಸದ್ಯಕ್ಕೆ ಓಪನ್ ಇದೆ. ನಿಮಗೆ ಹತ್ತಿರದಲ್ಲಿದ್ದರೆ ತಕ್ಷಣವೇ ಹೋಗಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಹಾಕಬೇಕು. ನೋಡಿ, ಅಲ್ಲಿ ಬಯೋಮೆಟ್ರಿಕ್ ಆಪ್ಷನ್ ಇರೋದ್ರಿಂದ ನಿಮ್ಮ ಸೈಬರ್ ಇತ್ತು ಅಂದರೆ ಅಥವಾ ಮೊಬೈಲು, ಲ್ಯಾಪ್ಟಾಪ್ಗಳಲ್ಲಿ ಹಾಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ಗ್ರಾಮ ಒನ್ ಕರ್ನಾಟಕವನ್ನು ಭೇಟಿ ಮಾಡಿ ಅಲ್ಲಿ ಅಪ್ಲಿಕೇಶನ್ನ ಸಲ್ಲಿಸ್ಕೋಬಹುದು. ಇದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ನ ನಾನು ಈಗಾಗಲೇ ತಿಳಿಸಿದ್ದೀನಿ. ಈ ಎಲ್ಲ ಡಾಕ್ಯುಮೆಂಟ್ಸ್ಗಳ ಜೊತೆ ಹೋಗಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಹಾಕೋಬಹುದು. ಇದಿಷ್ಟು ಹೊಸ ration card ಸಂಬಂಧಪಟ್ಟಂತಹ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching, friends.